ಗೈಸ್, ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ರೂಮ್ ಮಾಡ್ಕೊಳ್ಳೋಣ ಅಂತೇಳಿ ರೂಮ್ ಬಾಡಿಗೆ ಕೇಳಿದ್ವಿ. ಸೊ ಎಂಟುನೂರು ರೂಪಾಯಿ ಹೇಳ್ತಾ ಇದ್ದಾರೆ ಗೈಸ್. ತುಂಬ ಚೆನ್ನಾಗಿದೆ ಪುಟ್ಟದಾಗಿ. ಬಟ್ ರೈಟ್ ನೋಡಿ ಎಷ್ಟು ಇಟ್ಟಿದ್ದಾರೆ, ತೌಸಂಡು ಮತ್ತು ಏಯ್ಟ್ ಹಂಡ್ರೆಡ್ ಹೇಳ್ತಾ ಇದ್ದಾರೆ ಒಂದು ರೂಮ್ಸ್ಗೆ. ಸೊ ನಾನು ಹಸ್ಬೆಂಡ್ ಬಂದಿದ್ವಿ. ರೂಮ್ ಚಿಕ್ಕದಾಗಿ ಚೆನ್ನಾಗಿದೆ ಗೈಸ್. ನೋಡಿ ಯಾವ ಥರ ಐತೆ ಅಂತೇಳಿ. ಸೊ ಅದು ಎಂಟ್ರೆನ್ಸು ತುಂಬ ಚೆನ್ನಾಗೈತೆ ಫೆಸಿಲಿಟೀಸ್. ನೋಡಿ ಯಾವ ಥರ ಇದ್ದಾವೆ ರೂಮ್ಸು. ತೋರಿಸ್ತೀನಿ ಹಾಗೆ ಹೊರಗಡೆ ನೋಡಿ. ನಂಗಂತೂ ತುಂಬಾ ಇಷ್ಟ ಆಯಿತು ರೂಮ್ಸು. ಸೊ ವಾಶ್ರೂಮು ಅದು ನೀರಿನ ಚೆಕ್ ಮಾಡಿಲ್ಲ, ಯಾವುದು ಬಿಸಿ ನೀರು ಯಾವುದು ತಣ್ಣೀರು ಅಂತೇಳಿ. ಹಸ್ಬೆಂಡ್ ಬಿಲ್ ಪೇ ಮಾಡೋಕ್ಕೆ ಹೋಗಿದ್ದಾರೆ. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ರೂಮ್ ಹೇಗಿದೆ ಅಂತೇಳಿ. Hi guys.